ಏನು ಕೇಂದ್ರ ಸಚಿವರಾದಂತಹ ಅಮಿತ್ ಶಾ ಅವರು ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ, ಮಾಡಿದ್ರು. ಅದರ ಬಗ್ಗೆ ಆ, ಮಲ್ಲಿಕಾರ್ಜುನ್ ಖರ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದರ ಹೇಳಿಕೆ ಇವಾಗ ಸದ್ಯಕ್ಕೆ ವಿವಾದಿತವಾಗ್ತಾ ಇದೆ. ಅದರ ಬಗ್ಗೆ ಆ, ಸ್ವತಃ ಭಾರತೀಯ ಜನತಾ ಪಕ್ಷದ ಯುವ ಕಾರ್ಯಕರ್ತರಾದಂತಹ ಅನೂಪ್ ಬಿಜಾಡರು ಇದ್ದಾರೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ ಸರ್.
ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ಬೇಕಂದ್ರ ಅವ್ರ ಏನ್ ಹೇಳ್ತಾರಂದ್ರ, ಅಮಿತ್ ಶಾ ಅವರು ಗಂಗಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡೋದ್ರಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಕ್ ಆಗ್ತೈತಿ ಅಂತ ಕೇಳ್ತಾರ ಅವ್ರು. ಇದು ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸೋದಲ್ಲ, ಇಲ್ಲಿದ್ದಂತ ಧರ್ಮ ಹಿಂದೂ ಭಾರತ ದೇಶದ ಸ- ಎಲ್ಲ ಎಲ್ಲರಿಗೂ ಸೀಮಿತವಾದಂತ ಗಂಗಾ ಸ್ನಾನ. ನಾವು ಮಾಡಿದ ಪಾಪ ಪುಣ್ಯಗಳು ಮತ್ತು ದೇಶಕ್ಕೆ ಒಳ್ಳೇದಾಗಲಿ ಅಂತ ಬೇಡ್ಕೊಳಕ್ ಅಮಿತ್ ಶಾ ಅವರು ಹೋಗಿರ್ತಾರಲ್ಲಿ. ಅದನ್ನು ಈ ರೀತಿ ಮಾಡೋದು ಇವ್ರು ತಿಳ್ಕೊಬೇಕು. ಈ ಹಿಂದೆ ಇವರ ರಾಷ್ಟ್ರೀಯ ಮಾಜಿ ಅಧ್ಯಕ್ಷರು ಸೋನಿಯಾ ಗಾಂಧಿ ಇರ್ಬೋದು ಮತ್ತು ಇವರ ರಾಷ್ಟ್ರೀಯ ಅಧ್ಯಕ್ಷ ಅಧ್ಯಕ್ಷ ಮಗಳಿಗೆ ಸಂಸದ ಇದ್ದಾರೆ ಪ್ರಿಯಾಂಕಾ ವಾದ್ರಾ, ಇವರೆಲ್ಲಾರು ಹೋಗಿ ಬಂದಾರ ಅವರು. ಅದು ಅವ್ರ ತಿಳ್ಕೊಬೇಕು. ಇವ್ರ ತಲೆಯಲ್ಲಿ ಇದೆ, ಆ, ಮಲ್ಲಿಕಾರ್ಜುನ್ ಖರ್ಗೆ ತಲೆಯಲ್ಲಿ ಸೋನಿಯಾ ಗಾಂಧಿ ಮೆಚ್ಚಿಸಲು ಎಲ್ಲ ಮಾತಾಡ್ತಾರೆ ಅವರು. ಇದು ಹೇಳ್ಬೇಕಂದ್ರೆ.
ಸರ್, ಆ, ಮಲ್ಲಿಕಾರ್ಜುನ್ ಖರ್ಗೆ ಇವರ ಹೇಳಿಕೆಯಿಂದ ಹಿಂದೂಗಳ ನಂಬಿಕೆಗೆ ಎಲ್ಲಾದ್ರೂ ಧಕ್ಕೆ ಆಗಿದೆಯಾ?
ಅಲ್ಲ ರೀ, ಈಗ ಇರೋದು ಕಾಂಗ್ರೆಸ್ ಪಕ್ಷ. ಹಿಂದೂಗಳ ನಂಬಿಕೆ ಧಕ್ಕೆ ಮಾಡೋದಕ್ಕೆ ಇರೋದು ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ಒಬ್ಬನ ರಾಷ್ಟ್ರೀಯ ಅಧ್ಯಕ್ಷ ಆಗಿ, ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷ ಆಗಿ, ನಮ್ಮ ಶ್ರೀಮಾನ್ಯ ಗೃಹ ಸಚಿವರು, ಭಾರತೀಯ ಜನತಾ ಪಕ್ಷದ ಚುಕ್ಕಾಣಿ ಹಿಡಿದಂತವ್ರು ಮೋದಿಯವರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ತಿಳ್ಕೊಬೇಕು ಇವ್ರು. ಎಪ್ಪತ್ತು ವರ್ಷಗಳ ಹಿಂದೆ ಗಂಗಾ ನದಿಯಲ್ಲಿ ಯಾವ ಪರಿಸ್ಥಿತಿ ಮಾಡಿಟ್ಟಿದ್ದರು ಕಾಂಗ್ರೆಸ್ ಅವರು, ಅಲ್ಲಿ ಅಂತ ಹೊಲಸಾಟ ಅದೆಲ್ಲ ಇತ್ತು. ಬಿಜೆಪಿ ಸರ್ಕಾರ ಬಂದು ಕೇವಲ ಹದಿನಾರು ವರ್ಷದಲ್ಲಿ ಗಂಗಾ ನದಿಯಲ್ಲಿ ದೇಶಾಂತರ ದೇಶಾಂತರ ಹೊರದೇಶದವರು ಎಲ್ಲ ಹೋಗಿ ಪುಣ್ಯ ಸ್ನಾನ ಮಾಡಕ್ ಹೋಗ್ತಾರ. ಇದು ಕಾಂಗ್ರೆಸ್ ಪಕ್ಷದ ಕೊಡುಗೆ ಹಿಂದೂಗಳಿಗೆ ಏನಿದೆ, ಮತಾಂತರ ಪಕ್ಷ ಅಂತ ಡೈರೆಕ್ಟ್ ಆಗಿ ಗೊತ್ತಾಗ್ತಾರೆ ಕಾಂಗ್ರೆಸ್ ಪಕ್ಷ.
ಸರ್, ಈ ಹೇಳಿಕೆ ಬಗ್ಗೆ ಭಾರತೀಯ ಜನತಾ ಪಕ್ಷ ಮುಂದಿನ ನಿಲುವು ಏನು ಸರ್?
ಅಲ್ಲ ರೀ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ದಲಿತ ಅಂತ ಹೇಳ್ತಾರೆ. ದಲಿತ ಇರ್ಬೋದು, ಇಲ್ಲ ನಾನು ನಾನೊಬ್ಬ ದಲಿತನೇ. ನಾವು ದೇಶದ ಹಿಂದೂಗಳ ಭಾವನೆ, ನಮ್ಮ ದೇಶ ಸಂಸ್ಕೃತಿ ಭಾವನೆ ಇವತ್ತು ಧಕ್ಕೆ ತರುವುದು ಮಾತಾಡಬಾರ್ದು. ಇದಕ್ಕೋಸ್ಕರ ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೇಳ್ತೀವಿ, ನೀವು ಪ್ರೆಸ್ ಮುಖಾಂತರ ಅಲ್ಲಿ ಹೇಳಿ, ನೀವು ನಾ ಇದು ಮಾ- ಮಾತಾಡೋ ಕ್ಷಮೆ, ನಾನು ತಪ್ಪಾಯ್ತು ಅಂತ ಕೇಳ್ಬೇಕು. ನೀವು ತಪ್ಪಾಯ್ತು ಅಂತ ಕೇಳಿ ನಮ್ಮ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಾವು ಭಾರತೀಯ ಜನತಾ ಪಕ್ಷದ ಹಾಕೊಂತೇವೆ.
ಸರ್.